ಹುಕ್ಕೇರಿ ತಾಲೂಕಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತದ ವತಿಯಿಂದ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿದ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಸಂಘದ ಹನ್ನೊಂದು ಜನ ಸದಸ್ಯರಲ್ಲಿ ಏಳು ಜನ ಸದಸ್ಯರು ಒಗ್ಗೂಡಿ ಶ್ರೀ ರಾಜೇಂದ್ರ ಪಾಟೀಲ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಿಕೆಪಿಎಸ್ ಪ್ರತಿನಿಧಿಯಾಗಿ ಶ್ರೀ ಬಸಗೌಡ ಶಿವಗೌಡ ಪಾಟೀಲ್ ಅವರನ್ನ ಡಿಸಿಸಿ ಬ್ಯಾಂಕ್ ಪ್ರತಿನಿಧಿಯಾಗಿ ಕಳುಹಿಸುವುದಾಗಿ ಸಂಘದ ಮುಖಂಡ ಶ್ರೀ ಗಿರೀಶ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಿರಣ್ ರಜಪೂತ್, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಶ್ರೀ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ನಾಯಕರು ಹಾಗೂ ಹುಕ್ಕೇರಿಯ ಜನತೆಯ ಪರವಾಗಿ ಕೆಲಸ ಮಾಡುವುದಾಗಿ ಭರವಸೆ ನೀಡುತ್ತೇವೆ. ಆರು ಜನ ಪಿಕೆಪಿಎಸ್ ಸದಸ್ಯರಿಗೆ ವಿಶೇಷ ಧನ್ಯವಾದಗಳು ಎಂದು ಹೇಳಿದರು. ಈ ಸಭೆಯಲ್ಲಿ ಮೌನೇಶ್ ಪೋದ್ದಾರ್, ಅರವಿಂದ್ ಕಾರಚೆ, ಮಲಗೌಡ ಪಾಟೀಲ್, ಇರ್ಷಾದ್ ಮುಕಾಶಿ, ಮಾರುತಿ ಪವಾರ್, ಬಸಗೌಡ ಪಾಟೀಲ್ ಸೇರಿದಂತೆ ರೈತ ಮುಖಂಡರು, ಗಣ್ಯರು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗ ಹಾಜರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆ, ನಮ್ಮ ಬ್ಯಾಂಕ್ ನಮ್ಮ ಸೊಸೈಟಿ ಪ್ರತಿನಿಧಿಯಾಗಿ ಆ, ಶ್ರೀ ಬಸಗೌಡ ಶಿವಗೌಡ ಪಾಟೀಲ್ ಅವರನ್ನು ನಾವು ಪ್ರ- ನಮ್ಮ ಸೊಸೈಟಿಯ ಪ್ರತಿನಿಧಿಯಾಗಿ ಡಿ ಸಿ ಬ್ಯಾಂಕಿಗೆ ಕಳಿಸಲಾಗಿದೆ.
ಹೇಳಿ.
ಸತೀಶ್ ಜಾರಕಿಹೊಳಿ ಅವರು ಪರವಾಗಿ.
ಇವತ್ತು ಬೆಳಗಾವಿ ಜಿಲ್ಲೆಯ ಚುನಾವಣೆ ಸಂದರ್ಭದಲ್ಲಿ ಹುಕ್ಕೇರಿ ವಿವಿಧ ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಡೆಲಿಗೇಷನ್ ಪ್ರಕ್ರಿಯೆ ಇವತ್ತಿತ್ತು. ಒಟ್ಟು ಹನ್ನೊಂದು ಜನ ಸದಸ್ಯರಲ್ಲಿ ಏಳು ಜನ ಸದಸ್ಯರು ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜೇಂದ್ರ ಪಾಟೀಲ್ರವರ ಬೆಂಬಲ ಸೂಚಿಸುವುದರ ಮೂಲಕ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು ಹಾಗೂ ಅಣ್ಣಸಾಬಣ್ಣ ಜೊಲ್ಲೆ ಇವರ ನೇತೃತ್ವಕ್ಕೆ ಹಾಗೂ ಹೊಸ ಹುಕ್ಕೇರಿ ತಾಲೂಕಿನ ಮನ್ವಂತರಕ್ಕೆ ಇವರೆಲ್ಲರೂ ಸೇರಿ ಒಂದು ಸಾಕ್ಷಿಯಾಗಿದ್ದಾರೆ. ಹುಕ್ಕೇರಿ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆರು ಜನ ನಿರ್ದೇಶಕರಿಗೆ ನಮ್ಮ ಎಲ್ಲ ನಾಯಕರ ಪರವಾಗಿ, ಹುಕ್ಕೇರಿ ಮಹಾಜನತೆಯ ಪರವಾಗಿ ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಸಹಕಾರಿ ಸಂಘದ ಈ, ನನ್ನ ನೇಮಿಸಿದ್ದಕ್ಕಾಗಿ ಧನ್ಯವಾದಗಳು.
Right, okay.
ನಾಬ್ರ ಹತ್ಬೇಕ್ರಿ ನಾಬ್ರ.
ಇರಂಗಿಲ್ಲ ಛಾಪಾ ಬಸ್ಸು ನಸೀಬ್ಲ.